ಹಿಸ್ಟ್ರಿ ಹೇಳ್ತೀನಿ ನಾ, ಇದೇನಾಗಿತ್ತು ಅಂತ. ಮೊದ್ಲೆಲ್ಲ 13 ಅವರ್ಸ್, 8 ಅವರ್ಸ್ಗೆಲ್ಲ ವರ್ಕ್ ಮಾಡ್ತಾ ಇದ್ವಿ. 2020ರಲ್ಲಿ ಬೃಹತ್ ಪ್ರಮಾಣದ ಎಲ್ಲ ಪ್ರತಿಭಟನೆ ಆಯ್ತು, ಎಲ್ರಿಗೂ ಗೊತ್ತಿದೆ. ಸುಮಾರು 14,000ಕ್ಕಿಂತ ಹೆಚ್ಚಿನ ಅತಿಥಿ ಉಪನ್ಯಾಸಕರು ಹೋರಾಟದಲ್ಲಿ ಭಾಗವಹಿಸಿದ್ವಿ. ಬಟ್ ಲಾಸ್ಟಿಗೆ ಇವರೊಂದು ನೋಟಿಫಿಕೇಶನ್ ತಂದಾಗ 15 ಅವರ್ಸ್ ಮಾಡಿ ವರ್ಕ್ ಲೋಡ್ ಡಬಲ್ ಮಾಡಿದ್ರು. ಸೊ ಅವಾಗೂ ಕೂಡ ನಾನು ಅದನ್ನ ಅಪೋಸ್ ಮಾಡಿದೆ. ಏನು ಅಂದ್ರೆ 14,000 ಜನದ ಇದ್ರದ್ದು ಎಫರ್ಟ್ ಅದೇ. ಸೊ ಡಬಲ್ ವರ್ಕ್ ಲೋಡ್ ಮಾಡಿದ ತಕ್ಷಣ half of the guest lecturers ಎಲ್ಲ ಹೊರಗೆ ಹೋಗ್ತಾರೆ, ಬೇಡ ಅಂತೇಳಿ. ಅವಾಗ ಇದೇ ನಾನ್ qualified candidates ಎಲ್ಲ ನನ್ನ ವಿರುದ್ಧ ಹೋರಾಟ ಮಾಡಿದ್ರು. ನಿನಗೆ ಎದಕ್ ಬೇಕು, ನಾವೆಲ್ಲ ಇಷ್ಟು ವರ್ಷ ಬದುಕಿದೀವಿ, ಇಷ್ಟು ವರ್ಷ ಮಾಡಿದೀವಿ, ಈಗ ಒಳ್ಳೆ ಒಂದು ಸ್ಯಾಲ್ರಿ ಸಿಕ್ಕದ, ನಾವು ಬದುಕ್ತೀವಿ ಅಂತ ಹೇಳಿ. ನಾ ಎಷ್ಟು ಅಪೋಸ್ ಮಾಡಿದ್ರು ಅದನ್ನ ಒಪ್ಕೊಂಡ್ರು. ಆದ್ರೆ ಅದ್ರೊಳಗೆ ಇತ್ತು ಒಂದ್ ಪಾಯಿಂಟ್ ಏನು ಅಂದ್ರೆ, not only hike of the salary, salary ಎಷ್ಟ ಹೈಕ್ ಆಗಿರ್ಲಿಲ್ಲ, ಅದ್ರೊಳಗೆ ಒಂದ್ ಪಾಯಿಂಟ್ ಇತ್ತು. ಏನು ಅಂದ್ರೆ ನಾನ್ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಗೆ ಎಲಿಜಿಬಿಲಿಟಿ ಮಾಡ್ಕೊಳ್ಳಿಕ್ಕೆ 3 ಇಯರ್ಸ್ ನಾವು ಏನ್ ಕೊಡ್ತೀವಿ, ಅವಕಾಶ ಕೊಡ್ತೀವಿ. ಒಂದ್ ವೇಳೆ ಅವ್ರು ಕ್ವಾಲಿಫಿಕೇಶನ್ ಮಾಡ್ಕೊಳ್ಳದೆ ಇದ್ರೆ ನಿರ್ದಾಕ್ಷಿಣ್ಯವಾಗಿ ಅದ್ರಲ್ಲಿ ಬರ್ದಿದೆ ನೋಟಿಫಿಕೇಶನ್ ಅಲ್ಲಿ, ನೇಮಕಾತಿಯಿಂದ, ಅತಿಥಿ ಉಪನ್ಯಾಸಕರ ನೇಮಕಾತಿಯಿಂದ ನಿರ್ದಾಕ್ಷಿಣ್ಯವಾಗಿ ಹೊರಗಿಡಲಾಗುತ್ತೆ ಅಂತ ಒಂದು ಪಾಯಿಂಟ್ ಇದೆ. ಸೊ ಯಾವಾಗ ಇವರು ಆ ನೋಟಿಫಿಕೇಶನ್ ಅನ್ನು ಒಪ್ಕೊಂಡ್ರು, what is the meaning of that acceptancy? ನನ್ನ ಪ್ರಶ್ನೆ, ಒಪ್ಕೊಂಡಿದ್ರ ಅರ್ಥ ಏನು? ಓನ್ಲಿ ಫಾರ್ the ಸ್ಯಾಲರಿನಾ? Only for the salary ಅವ್ರು ಒಪ್ಕೊಂಡ್ರ? ಒಪ್ಕೊಂಡ್ರೆ ಇಡೀ ನೋಟಿಫಿಕೇಶನ್ ಒಪ್ಕೊಂಡಂತ ಅರ್ಥ. ಇಲ್ಲ ಅಂದಿದ್ರೆ ಅವತ್ತೇ ಅವ್ರು ಅದನ್ನ ಏನ್ ಮಾಡ್ಬೇಕಾಗಿತ್ತು? ರಿಜೆಕ್ಷನ್ ಮಾಡ್ಬೇಕಾಗಿತ್ತು. ನಮ್ಗೆ ಇದು ಆಗೋದಿಲ್ಲಪ್ಪ, 3 ವರ್ಷ ನಮಗೆ ಸ್ಯಾಲ್ರಿ ಓಕೆ, ಈ 3 ವರ್ಷ ನೀವು ಅವಧಿ ಕೊಟ್ಟಿರೋದು ನಮ್ಗೆ ಆಗೋದಿಲ್ಲ, ನಮಗೆ ಯೋಗ್ಯತೆ ಇಲ್ಲ, 3 ವರ್ಷದಾಗ ನಾವು 15 ವರ್ಷನ ಮಾಡ್ಕೊಂಡಿಲ್ಲ, ಇನ್ನು 3 ವರ್ಷದಾಗ ಏನ್ ಮಾಡ್ಕೋತೀವಿ ನಾವು? ಮಾಡ್ಕೊಳ್ಳಿಕ್ ಆಗೋದಿಲ್ಲ. 3 ವರ್ಷ ಅಲ್ಲ, ಇನ್ನು 30 ವರ್ಷ ಕೊಟ್ಟರು ನಮ್ಗೆ ಬರೆಯಕ್ ಆಗಲ್ಲ. ಮಾನವೀಯತೆ ಬಗ್ಗೆ ಮಾತಾಡ್ತಾರ ಅವ್ರು. ಅಂದ್ರೆ ಈ ಮಾನವೀಯತೆ 5,000 ಜನ ಅವ್ರಿಗೆ ಹೊರಗೆ ಹೋದ್ರೆ ಮಾನವೀಯತೆ, ಉಳ್ದಾಗ ಅವಾಗ 7,000 ಜನ ಹೊರಗೆ ಹೋದ್ರಲ್ಲ, ಅವಾಗ ಇರ್ಲಿಲ್ಲ ಮಾನವೀಯತೆ. ಅವಾಗ ಯಾಕೆ? ನನ್ ಪ್ರಶ್ನೆ ಇದೆ. ಇವತ್ತು ನಾನು ಅವತ್ತು ಇದ್ದೆ ವರ್ಕ್ ನಲ್ಲಿ, ಅದ್ರ ಮುಂಚೆನೂ ಇದ್ದೆ, ಆವಾಗೂನು ಇದ್ದೆ, ಇವತ್ತೂ ಇದ್ದೀನಿ. ಆದ್ರೂ ನಾನು ನ್ಯಾಯದ ಪರವಾಗಿದ್ದೀನಿ. ನಾನು ಒಳಗಿದ್ದೀನಿ ಇವಾಗ, ನಾನು ಕಂಟಿನ್ಯೂಷನ್ ಇದ್ದೀನಿ, ಆದ್ರೂ ನ್ಯಾಯದ ಪರವಾಗಿದ್ದೀನಿ. ಯಾಕಂದ್ರೆ ಎಷ್ಟೋ ಜನ ನಾನು ಕಣ್ಣಾರೆ ನೋಡಿದೀನಿ, ನನ್ನ ಕೊಲೀಗ್ಸ್ ಅಲ್ಲಿ ಎಷ್ಟೋ ಜನ ಎಲಿಜಿಬಲ್ ಇದ್ದು 4 ವರ್ಷ 5 ವರ್ಷ ಆಗಿ ಅದೇ ತಾನೇ ಮದುವೆ ಆದವರು ಸ್ಟ್ರೈಕ್ ಅಲ್ಲಿ ಭಾಗವಹಿಸಿ ಹೊರಗೋಗ್ಯಾರ. ಇವತ್ತಿಗೂ ಅವ್ರಿಗೆ ಹೊರಗ್ ಬರಕ್ಕಾಗಿಲ್ಲ, ಇವತ್ತಿಗೂ ಹೊರಗ್ ಬಂದಿಲ್ಲ ಅವ್ರು. ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ MA, MPhil, PhD, NET, SET 5 ಮಾಡ್ಕೊಂಡು ಗೋಲ್ಡ್ ಮೆಡಲ್ ತಗೊಂಡು ಹೊರಗಿರೋರು ಇದ್ದಾರೆ. ಇವತ್ತಿಗೂ ಹೊರಗ್ ಬರಕ್ಕಾಗಿಲ್ಲ ಅವರಿಗೆ. ಸೊ ಏನಕ್ಕಾಗಿದ್ರ ಅರ್ಥ? ಎಲ್ಲ ಅಪ್ಡೇಟ್ ಆಗ್ಬೇಕು ಅಂತಾರ. ತಾವು ಒಂದು ಕಾಲ ಕಾಲಕ್ಕೆ ನೋಟಿಫಿಕೇಶನ್ ಅಪ್ಡೇಟ್ ಮಾಡ್ತಾರ, ಸರ್ವಿಸ್ ಎಲ್ಲ ಹೆಚ್ಚು ಮಾಡ್ಕೊತ ಹೋಗ್ತಾರ. ಹಂಗಾರೆ ಎಲಿಜಿಬಿಲಿಟಿ ಹೆಚ್ಚು ಮಾಡೋದ್ ಬೇಡ. ಹಂಗಿದ್ರ 5 ವರ್ಷ ಇತ್ತು ಮೊದಲು ಸರ್ವಿಸ್, 5 ವರ್ಷ ಇತ್ತು. ನಾನು ಅವಾಗೂ ವರ್ಕ್ ಮಾಡಿದ್ದೀನಿ, 5 ವರ್ಷ ಇತ್ತು. ಇವಾಗ ಅದನ್ನ 10 ವರ್ಷ ಮಾಡಿದ್ರು, 16 ವರ್ಷ ಮಾಡಿದ್ರು. 100% ಅಲ್ಲಿ 48% ಬರೀ ಸರ್ವಿಸ್ ಕೊಟ್ಟಾರ. ಉಳಿದಿದ್ ಎಲ್ಲ ಮಾಡಿದ್ರು.
ನೆಟ್ಟು ಸೆಟ್ಟು PhD ಮಾಡಿದ್ರು ಆ 48% ಯಾರು ಬರಕ್ಕಾಗಲ್ಲ. ಅಂದ್ರೆ ಎಲಿಜಿಬಲ್ ಮಾಡ್ಕೊಂಡು ಮನ್ಯಾಗ ಕುತ್ಕೋರಿ ನೀವು, ನಾವು ಸರ್ವಿಸ್ ಮೇಲೆ ಮುಂದೆ ಹೋಗ್ಬಿಡ್ತೀರ. ಹಂಗಾರೆ ನನ್ನ ಪ್ರಶ್ನೆ ಸರ್ಕಾರಕ್ಕೆ, ನೆಟ್ಟು ಸೆಟ್ಟು PhD ಬಂದ್ ಮಾಡ್ಬಿಡ್ರಿ, ಇನ್ನು ಓಪನ್ ಮಾಡಕ್ ಹೋಗ್ಬಿಡ್ರಿ, ಬಂದ್ ಮಾಡ್ಬಿಡ್ರಿ. ಓದಿ ಏನ್ ಉಪಯೋಗ? ಹಗಲು ರಾತ್ರಿ ಓದಿ ಏನ್ ಉಪಯೋಗ? ಬಿಟ್ಬಿಡ್ರಿ, ಬರೀ MA ಮೇಲೆ ಮುಂದುವರ್ಸ್ಕೊಂಡು ಹೋಗ್ಬಿಡ್ರಿ, ಎಲ್ಲ ಬೇಡ. ಇದು ಅವತ್ತು ಅವ್ರು ಒಪ್ಕೊಂಡಿದ್ದನ್ನ ಇವತ್ತು ಯಾಕೆ ಅವ್ರು ಅದ್ರ ಬಗ್ಗೆ ಆಕ್ಷೇಪಣೆ ಮಾಡ್ತಾ ಇದ್ದಾರೆ? ಅವತ್ತು ಒಪ್ಕೊಂಡಿದ್ದನ್ನ ಇವತ್ತು ಅವ್ರು ಮಾನವೀಯತೆ ಮೆರೆದು ಅದನ್ನ ಒಪ್ಕೋಬೇಕು ತಾನೆ? ಸೊ ಎಷ್ಟಂತಂದ್ರೆ ಕೌನ್ಸಿಲಿಂಗ್ ಮಾಡಿದ್ರೆ ನಾವು ಹೊರಗೆ ಹೋಗ್ತೀವಿ ಅನ್ನೋ ಭಯಕ್ಕ ಕಂಟಿನ್ಯೂಷನ್ ಆರ್ಡರ್ ಮಾಡ್ಕೊಂಡ್ ಬಂದರು. ಕಂಟಿನ್ಯೂಷನ್ ಆರ್ಡರ್ ಮಾಡಿದ್ರ ಎಷ್ಟೋ ಇಲ್ಲಿ ಮೊದ್ಲಿದ್ದವ್ರು ಎಷ್ಟೋ ಜನ ಹೊರಗೆ ಬಂದಿರಿ. ಈಗ ಅದಕ್ಕೆ ಕಂಟಿನ್ಯೂಷನ್ ಮಾಡೋದ್ರಿಂದ ಫ್ಯಾಮಿಲಿ ಬಿಟ್ಟು 300-400 ಕಿಲೋಮೀಟರ್ ದೂರ ಹೋಗಿ ಫ್ಯಾಮಿಲಿಯಿಂದ ಡಿಸ್ಟರ್ಬ್ ಆಗಂತವ್ರು ಸಾಕಷ್ಟು ಜನ ಇದಾರೆ ಇಲ್ಲಿ. ಅದ್ರಲ್ಲಿ ಸ್ವತಃ ನಾನು ಕೂಡ. ಸೊ ನಮಗೆ ಕೌನ್ಸಿಲಿಂಗ್ ಮಾಡ್ಲೇಬೇಕು, ಕಡ್ಡಾಯವಾಗಿ ಕೋರ್ಟಿನ ಆದೇಶವನ್ನ ಪಾಲಿಸ್ಲೇಬೇಕು. ಈ ಒಳ ತಂತ್ರ ಏನೈತಲ್ಲ, ಕುತಂತ್ರ ಏನೈತಲ್ಲ, ಅದು ಇವತ್ತ ಕೊನೆ ಆಗ್ಬೇಕು. ಕೇವಲ 4,000 ಜನ 3,000 ಜನದ ಮಾನವೀಯತೆನ ಮೆರೆದ್ರ 40,000 ಜನ ಆಸ್ಪಿರೆಂಟ್ಸ್ ಅದಾರ. ಅವ್ರನ್ನ ನೋಡ್ಕೊಂಡು ಈಗ ನಾನಂತೂ ಹೇಳ್ಬಿಡ್ತೇನೆ, ನಮ್ಮ ಮನೆಯೊಳಗೆ ಯಾರ ಕಲಿತೇನೆ ಅಂದ್ರೆ ನಾ ಹೇಳೋದಲ್ಲ, ನಮ್ಮ ಮನೆಯೊಳಗ ಹೇಳ್ತಾರ ಏನಂದ್ರೆ ಚೆನ್ನಾಗ್ ಓದ್ಬೇಕಪ್ಪ, ನೆಟ್ಟು ಸೆಟ್ಟು PhD ಮಾಡ್ಕೋಬೇಕಂದ್ರೆ ನನ್ನ ಮನೆಯೊಳಗ ನನಗೆ ಫಸ್ಟ್ ಪ್ರಶ್ನೆ ಹಾಕ್ತಾರ, ನೀನ್ ಇಷ್ಟೆಲ್ಲ ಮಾಡಿ ಎಲ್ಲ ನಿನಗೆ ಏನ್ ಸಿಕ್ಕೈತೆ ಅಂತ ಕೇಳ್ತಾರ. ಸೊ ನಾನು ನನ್ನ ಮಕ್ಕಳಿಗೆ ನೈತಿಕತೆಯನ್ನ ಹೇಳಲಾರ್ದ ಮಟ್ಟಕ್ಕೆ ನಮಗೆ ಇವತ್ತು ಸರ್ಕಾರ ತಂದು ನಿಲ್ಸಿದೆ. ಸೊ ಯಾವಾಗ ಆಗೋದು? ಎಷ್ಟೋ ಜನ ಈಗ ಹಿಂದೆ ಎಲ್ಲ 15 ವರ್ಷ ಮಾಡ್ಯಾರಲ್ಲ, ನೋಟ್ಬುಕ್ ಹಿಡ್ಕೊಂಡು ಬುಕ್ ಹಿಡ್ಕೊಂಡು ಹೋಗಿ ಪಾಠ ಮಾಡ್ತಾರ. ಅಂದ್ರೆ ಇಲ್ಲೆಲ್ಲ ಸ್ಪೆಷಲೈಸೇಷನ್ ಮಾಡಿದವ್ರು ಇದಾರ, ಡಾಕ್ಟರೇಟ್ ತಗೊಂಡವ್ರು ಇದಾರ, ನೆಟ್ ಸೆಟ್ ಹಗಲು ರಾತ್ರಿ ಓದ್ದವ್ರು ಇದಾರ, ಒಂದೊಂದ್ ಸಬ್ಜೆಕ್ಟ್ ಅಲ್ಲಿ ಸ್ಪೆಷಲೈಸೇಷನ್ ಮಾಡಿದವ್ರು ಇದಾರ. ಅವ್ರ ಜ್ಞಾನ ಮಕ್ಳಿಗೆ ಯಾವಾಗ ಮುಟ್ಟಬೇಕು ನನ್ ಪ್ರಶ್ನೆ. ನಾವು ಬರೇ ಬುಕ್ ನೋಡ್ಕೊಂಡು ಹೇಳಿದ್ರ ಮತ್ತೆ ನಮ್ಮ ಪಾಠಕ್ಕೂ ಯೂಟ್ಯೂಬಿಗೂ ಏನ್ ವ್ಯತ್ಯಾಸ ಬೀಳ್ತದ ಅವರಿಗೆ ಅಲ್ವಾ? ನಮ್ಮ ಇಲ್ಲಿ ಇರುವಂತ ಜನರ ಜ್ಞಾನ ಮಕ್ಕಳಿಗೂ ಮುಟ್ಟಬೇಕಲ್ಲ, ಶಿಕ್ಷಣ ಸುಧಾರಣೆ ಆಗ್ಬೇಕಲ್ಲ. ಶಿಕ್ಷಣ ಸುಧಾರಣೆ ಆಗ್ಬೇಕು ಅಂದ್ರೆ ಹಂತ ಹಂತಕ್ಕೂ ಸುಧಾರಣೆಗಳನ್ನು ತರಬೇಕಲ್ಲ. ತಮಗ್ ಹೆಂಗ್ ಬೇಕಂಗ ಪ್ರತಿ ವರ್ಷ ಸರ್ವಿಸ್ಗಳ ಮಟ್ಟವನ್ನ ಹೆಂಗ್ ಏರಿಸ್ಕೊಂತ ಹೊಂಟಾರ, ಹಂಗ ಎಲಿಜಿಬಿಲಿಟಿಯನ್ನ ಏರಿಸ್ಕೊಂತ ಹೋಗ್ಬೇಕಲ್ಲ. ಆಗಾದ್ರೆ ಅಪ್ಡೇಟ್ ಆಗ್ತದ, ತಾವಾದ್ರೆ ಅಪ್ಡೇಟ್ ಆಗಲ್ಲ. ಸೊ ನನ್ನ ಪ್ರಶ್ನೆ ಇಷ್ಟೇ. ನಾವಂತೂ ಕಾಂತರಾಜ ಸರ್ ಅವ್ರ ಜೊತೆಗೆ ಸಪೋರ್ಟಿವ್ ಆಗಿರ್ತೀವಿ, ಯಾಕಂದ್ರೆ ಒಂದು ನ್ಯಾಯದ ಪರವಾಗಿ ನಿಂತ್ಕೊಂಡಿದೀವಿ. ಅನ್ಯಾಯ ಯಾರಿಗೂ ಆಗ್ಬಾರ್ದು ಅನ್ನೋದಿದೆ. ಸೊ ನ್ಯಾಯಯುತವಾಗಿ ಸರ್ಕಾರ ಏನೇ ಒಂದು ನಿರ್ಧಾರ ತಗೊಂಡ್ರು ಎಲ್ಲರ ಬದುಕಿಗೆ ಬೆಳಕಾಗ್ಬೇಕು. ಇಷ್ಟು ಜನ ಇನ್ನು ಮೇಲೆ ಎಲ್ಲರೂ ಉತ್ಸಾಹದಿಂದ ಓದುವಂಗಾಗ್ಬೇಕು. ಓದಿ ಏನ್ ಮಾಡ್ಬೇಕಪ್ಪ ಅನ್ನೋ ಪ್ರಶ್ನೆಯಿಂದ ಓದೋದನ್ನ ಬಿಡಬಾರ್ದು. ಸೊ ಇದು ಸರ್ಕಾರ ಕೂಲಂಕುಷವಾಗಿ ಯೋಚನೆ ಮಾಡಿ ಒಂದು ನಿರ್ಧಾರವನ್ನ ತಗೋಬೇಕು. ನಾವಂತೂ ಮೆಮೊರಂಡಮ್ ಕೊಟ್ಟು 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 ಮೇಲ್ ಹಾಕಿ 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 ಸೋತ್ ಹೋಗ್ಬಿಟ್ಟಿವಿ. ನಾವಂತೂ ನಾವ್ ಎಷ್ಟು ಅಂತ ಅಲ್ದಾಳನ, ಒಂದು ನಾಯಿಗೂ ಕಿಮ್ಮತ್ತಿದೆ, ನಮಗಂತೂ ಕಿಮ್ಮತ್ತೇ ಇಲ್ಲ. Thank you. ಇಷ್ಟು ಆರ್ಗನೈಸ್ ಮಾಡಿರುವಂತ ಕಾಂತರಾಜ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.